ರಾಜ್ಯದಲ್ಲಿ ಬಿಜೆಪಿಯವರಿಗೆ ಒಂದೇ ಒಂದು ಸಭೆ ಮಾಡೋದಕ್ಕೆ ಬಿಡಲ್ಲ, ನಾನು ಕಾರ್ಯಕರ್ತರಿಗೆ ಒಂದು ಸಂದೇಶವನ್ನ ಕೊಟ್ರೆ ಸರಿ ಇರಲ್ಲ ಅನ್ನೋ ಮಾತು ಬರ್ತಿದೆ. ಈಗ ಬಿಜೆಪಿ ಕಾರ್ಯಕರ್ತರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಡಿಸಿಎಂ dk shivakumar ಅವರು. ಬೆಳಗಾವಿಯಲ್ಲಿ ಡಿಸಿಎಂ dk shivakumar ಅವರು ಪ್ರತಿಜ್ಞೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಭಾಷಣದ ವೇಳೆ ಬಿಜೆಪಿ ಕಾರ್ಯಕರ್ತರು ಏನೋ ಅಡ್ಡಿಪಡಿಸಿದಾರಲ್ಲ, ಇದೇ ವಿಚಾರಕ್ಕೆ ನಾನು ಬಿಜೆಪಿಯ ನಾಯಕರಿಗೆ ಏನು ಹೇಳ್ತೀನಿ ಅಂತಂದ್ರೆ, ಒಂದೇ ಒಂದು ಕಾರ್ಯಕ್ರಮ ರಾಜ್ಯದಲ್ಲಿ ಬಿಜೆಪಿ ಅವರಿಗೆ ಒಂದೇ ಒಂದು ಸಭೆ ಮಾಡೋದಕ್ಕೆ ನಾನು ಬಿಡಲ್ಲ, ಇದು ಕಾಂಗ್ರೆಸ್ ಪಕ್ಷದ ಪ್ರತಿಜ್ಞೆ ಅನ್ನೋದಾಗಿ ಬಿಜೆಪಿ ಕಾರ್ಯಕರ್ತರ ಈ ನಡೆಗೆ ಈಗ ಡಿಸಿಎಂ dk shivakumar ಅವರು ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ನೀವು ಒಂದೇ ಒಂದು ಸಭೆ ಮಾಡೋದಕ್ಕೆ ನಾವು ಬಿಡಲ್ಲ, ನಾನೆಲ್ಲಾದ್ರೂ ಕಾರ್ಯಕರ್ತರಿಗೆ ಒಂದು ಸಂದೇಶ ಕೊಡ್ತೇನೆ, ಕೊಟ್ಟಿದ್ದೇ ಆದ್ರೆ ಇದೇ ವರ್ತನೆ ನೀವೆಲ್ಲಾದ್ರೂ ಮುಂದುವರಿಸಿದ್ರೆ ಹುಷಾರ್ ಅನ್ನುವಂತಹ ಒಂದು ಎಚ್ಚರಿಕೆಯ ಸಂದೇಶ ರವಾನೆಯಾಗಿದೆ. ನಿಮ್ಗಿಂತ ಕಾರ್ಯರೂಪ ಮಾಡೋ ಶಕ್ತಿ ಜನರಿಗಿದೆ, ನಮ್ಮ ಹತ್ರ ಇದ್ದಾರೆ. ಬಿಜೆಪಿ ಕಾರ್ಯಕರ್ತರಿಗೆ ಬುದ್ಧಿವಾದ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ರಾಜ್ಯದಲ್ಲಿ ಬಿಜೆಪಿಯವರಿಗೆ ಒಂದೇ ಒಂದು ಸಭೆ ಮಾಡೋದಕ್ಕೂ ಬಿಡಲ್ಲ. ಎಲ್ಲಾದ್ರೂ ನಾನು ಕಾರ್ಯಕರ್ತರಿಗೆ ಒಂದು ಮೆಸೇಜ್ ಕೊಟ್ರೆ ಸರಿ ಇರೋದಿಲ್ಲ ಯಾವುದು ಕೂಡ. ಆ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಡಿಸಿಎಂ dk shivakumar ಅವರು. ಯಾವುದು ಕೂಡ ಸರಿ ಇಲ್ಲ ಇದು ಈ ವರ್ತನೆ. ಮುಖ್ಯಮಂತ್ರಿಗಳು ಮಾತನಾಡುವಂತ ಹೊತ್ತಿನಲ್ಲಿ ಏನೇನಾಯ್ತಲ್ಲ ಘಟನೆ ಬೆಳಗಾವಿಯಲ್ಲಿ, ಆ ವಿಚಾರವಾಗಿ ಕಾಂಗ್ರೆಸ್ ಪಕ್ಷದ ಪ್ರತಿಜ್ಞೆ ಅನ್ನೋದಾಗಿ ಹೇಳಿದ್ದಾರೆ. ಮುಯ್ಗೆ ಮುಯ್ ಅನ್ನುವಂತ ನಿಟ್ಟಿನಲ್ಲಿ ಬಿಡೋದಿಲ್ಲ, ಮುಂದೆ ರಾಜ್ಯದಲ್ಲಿ ಬಿಜೆಪಿಯವರು ಕಾರ್ಯಕ್ರಮ ಮಾಡ್ಲಿ, ಎಲ್ಲಾದ್ರೂ ಸೂಚನೆ ಒಂದು ಸಂದೇಶ ಕೊಟ್ರೆ ಯಾವುದು ಕೂಡ ಸರಿ ಇರಲ್ಲ ಅಂತ ಬಿಜೆಪಿ ಕಾರ್ಯಕರ್ತರಿಗೆ ಡೈರೆಕ್ಟ್ ಸಂದೇಶ ಕೊಟ್ಟಿದ್ದಾರೆ. ಬುದ್ಧಿ ಮಾತು ಹೇಳಿದ್ರೆ ಸರಿ, ಬಿಜೆಪಿಯವರೇ ನಿಮ್ಮ ಕಾರ್ಯಕರ್ತರಿಗೆ ನೀವು ಬುದ್ಧಿ ಮಾತು ಹೇಳಿದ್ರೆ ಓಕೆ, ಇದೇ ವರ್ತನೆ ಎಲ್ಲಾದ್ರೂ ನೀವು ಮುಂದುವರಿಸಿದ್ದೇ ಆದ್ರೆ ಸರಿ ಇರಲ್ಲ ಮುಂದಿನ ದಿನಗಳು. ಕಾಂಗ್ರೆಸ್ ಪಕ್ಷದ ಪ್ರತಿಜ್ಞೆ ಇದು. ಒಂದೇ ಒಂದು ಕಾರ್ಯಕ್ರಮ ಆಗ್ಲಿ ಸಭೆ ಆಗ್ಲಿ ಏನಾದ್ರೂ ಮಾಡೋದಕ್ಕೆ ನೀವು ಮುಂದಾಗ್ತೀರಿ ಅನ್ನೋದಾದ್ರೆ ಸರಿ ಇರಲ್ಲ ಅನ್ನೋದಾಗಿ ಡಿಸಿಎಂ dk shivakumar ಅವರೀಗ ಡೈರೆಕ್ಟ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ಕಾರ್ಯಕರ್ತರಿಗೆ. ಬುದ್ಧಿ ಮಾತು ಹೇಳಬೇಕು, ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ಸುಮ್ನಿರಲ್ಲ ಅಂತ ಗರಂ ಆಗಿದ್ದಾರೆ.
ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಈ ರೀತಿ ಈ ಪ್ರವೃತ್ತಿ ನಿಮ್ದು ನಡೀತಾ ಇದ್ರೆ ಇಡೀ ರಾಜ್ಯದಲ್ಲಿ ನಿಮ್ಮ ಒಂದು ಸಭೆನೂ ಮಾಡಕ್ ಬಿಡಲ್ಲ. ಇದು ಕಾಂಗ್ರೆಸ್ ಪಕ್ಷದ ಒಂದು ಪ್ರತಿಜ್ಞೆ, ಇದು ತಿಳ್ಕೊಳ್ಳಿ. No point of time will not allow a single program of the opposition party to be done in Karnataka if this attitude continue.
ಇವತ್ತು ನಮ್ಮ ಕಾರ್ಯಕರ್ತರಿಗೆ ನಾನು ಒಂದು ಕೂಗನ್ನ, ಸಂದೇಶವನ್ನ ಕೊಡಬೇಕಾಗ್ತದೆ. ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಈ ರೀತಿ ಈ ಪ್ರವೃತ್ತಿ ನಿಮ್ದು ನಡೀತಾ ಇದ್ರೆ ಇಡೀ ರಾಜ್ಯದಲ್ಲಿ ನಿಮ್ಮ ಒಂದು ಸಭೆನೂ ಮಾಡಕ್ ಬಿಡಲ್ಲ. ಇದು ಕಾಂಗ್ರೆಸ್ ಪಕ್ಷದ ಒಂದು ಪ್ರತಿಜ್ಞೆ, ಇದು ತಿಳ್ಕೊಳ್ಳಿ. No point of time will not allow a single program of the opposition party to be done in Karnataka if this attitude continue. ಇವತ್ತು
DCM dk shivakumar ಅವರು ಈಗ ಈ ಕಾರ್ಯಕ್ರಮದ ಬಗ್ಗೆ ಏನು ಪ್ರತಿಭಟನೆ ಮಾಡಿದ್ರಲ್ಲ ಬಿಜೆಪಿಯ ಕಾರ್ಯಕರ್ತರು, ಹಾಗಾಗಿ ಎಚ್ಚರಿಕೆ ಕೊಡ್ತಿದ್ದಾರೆ.
ಸಂದೇಶವನ್ನ.
ಯಾವುದೇ ಕಾರಣಕ್ಕೂ ಕೂಡ ಬುದ್ಧಿ ಮಾತು ಹೇಳಿದ್ರೆ ಓಕೆ, ಇಲ್ಲ ಅಂತಂದ್ರೆ ರಾಜ್ಯದಲ್ಲಿ ಒಂದೇ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ನಾವು ಬಿಡಲ್ಲ ಅನ್ನೋ ನಿಟ್ಟಲ್ಲಿ ಡಿಸಿಎಂ dk shivakumar ಅವರು ಗರಂ ಆಗಿದ್ದಾರೆ.